ಬಂಧುಗಳೇ ನಮಸ್ಕಾರ. ನಾನು ಆನಂದ್ ಎನ್ ಎಲ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ರೊಟೇಟ್ ಮಾಡಿ ಹಾಂ ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ.
ಹಂಗೆ ಹಂಗೆ ಇರ್ಲಪ್ಪ, ಹಂಗೆ ಇರಲಿ.
ಇಂದು ನಾವಿಲ್ಲೆಲ್ಲ ಸೇರಿರುವ ಕಾರಣ ದಿನಾಂಕ ಒಂದು ಐದು ಇಪ್ಪತ್ತೈದರಂದು ನೆಲಮಂಗಲದಲ್ಲಿ ನಮ್ಮ ಮೇಲೆ ಏನು ಸುಳ್ಳು ದೂರು ದಾಖಲಿಸಿದಂಥ ವಿಚಾರವಾಗಿ ಎಸ್ ಪಿ ಅವರನ್ನ ಕಂಡು ಅವರ ವಿರುದ್ಧ ಏನು ಲಂಚ ಪ್ರಕರಣ ನಡೆದಿತ್ತು ಅದರ ಮೇಲೆ ಅವರೇನು ಕಾನೂನು ಪ್ರಕ್ರಿಯೆ ತಗೊಬೇಕು ಮತ್ತು ನಮ್ಮ ಮೇಲಾಗಿರುವಂಥ ಸುಳ್ಳು ದೂರನ್ನ ಅದು ವಜಾಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಕೊಡೋದಕ್ಕೋಸ್ಕರ ನಾವಿಲ್ಲಿ ಬಂದು ನಮ್ಮ ಜೊತೆ ಆರೋಗ್ಯ ಸ್ವಾಮಿಯವರು, ರಾಜ್ಯ ಉಸ್ತುವಾರಿಗಳು, ಸಾರಿ ಜಿಲ್ಲಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ, ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ನಿಖಿಲ್ ಅವರು ಇದ್ದಾರೆ, ಸುಬ್ರಹ್ಮಣ್ಯ ಇದ್ದಾರೆ ಮತ್ತು ಮೇಡಮ್ ನಿಮ್ಮ ಹೆಸರು ಪುಷ್ಪ ಅವರು,
ಮತ್ತೆ ಇನ್ನುಳಿದ ಎಲ್ಲ ಪದಾಧಿಕಾರಿಗಳು
ಹಾಂ ಇನ್ನುಳಿದ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀವಿ ಹಾಂ ಬೆಂಗಳೂರು ಗ್ರಾಮಾಂತರದಲ್ಲಿ.
ಬೆಂಗಳೂರು ಗ್ರಾಮಾಂತರದಲ್ಲಿ.
ಮತ್ತು ಇಲ್ಲಿ ನಾವು ಒತ್ತಾಯಿಸ್ತಾ ಇರೋದೇನು ಅಂದರೆ ಎಸ್ ಪಿ ಅವ್ರಿಗೆ, ದಯವಿಟ್ಟು ನಿಮ್ಮ ಕೆಳಗಿನ ಸಿಬ್ಬಂದಿಗಳಿಗೆ ನಾವು ಪ್ರಜೆಗಳ ಸಮಸ್ಯೆಗಳನ್ನು ಒತ್ತು ಹೋದಾಗ ಎಲ್ಲರ ಮೇಲೂ ಈ ರೀತಿ ಕೇಸ್ಗಳು ಹಾಕೊಂಡು ಕೂತ್ಕೊಂಡ್ರೆ ಅದು ಅರ್ಥನೇ ಇರಲ್ಲ. ಸೊ ದಯವಿಟ್ಟು ಇದನ್ನ ನಿಮ್ಮ ಕೆಳಗಿನ ಅಧಿಕಾರಿಗಳಿಗೆ ತಿಳಿಸಿ ಹೇಳಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ವರ್ತನೆ ಬೇರೆ ರೀತಿ ಇರುತ್ತೆ ಅಂತ ಈ ಮೂಲಕ ನಾವು ತಿಳಿಸಿದ್ದೀವಿ. ಮುಂದೆ ಬದಲಾವಣೆ ಮಾಡ್ಕೊಳ್ಳಿ ಇಲಾಖೆ ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ. ನಮ್ಮ ಉಸ್ತುವಾರಿಗಳು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಲಿ.
ಇಲ್ಲ, ನಿಖಿಲ್ ನಿಖಿಲ್ ಫಸ್ಟ್ ಮಾತಾಡಲಿ.
ಹಾಂ, ನಿಖಿಲ್ ಅವರು
ನಿಖಿಲ್, ಅವತ್ತಾಗಿದ್ದ ಅಂತ ಇನ್ಸಿಡೆಂಟ್ ಬಗ್ಗೆ ಒಂದು ಎರಡು ನಿಮಿಷ ಮಾತನಾಡಿ.
ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಮಾತಾಡಿ. ನಿಖಿಲ್ ಅವರು ಸ್ವಲ್ಪ ಮಾತಾಡಿ.
ಆ, ಬಂಧುಗಳೇ ನಮಸ್ಕಾರ. ಆ, ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಏನು ಆ, ಮೇ ಒಂದನೇ ತಾರೀಕು ಏನೊಂದು ಘಟನೆ ನಡೀತು ನೆಲಮಂಗಲ ಪೊಲೀಸ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಆ ದೂರಕ್ಕೆ ಸಂಬಂಧಪಟ್ಟಂತೆ ಅಶೋಕ್ ಅನ್ನೋ ಎನ್ನುವರು ನಮ್ಮ ಹತ್ರ ಬಂದು, ಸರ್ ಈ ತರ ನಮ್ಮ ಹತ್ರ ಲಂಚ ತಗೊಂಡಿದ್ದಾರೆ, ಎ ಎಸ್ I Venkatesh ಅನ್ನೋರು ಲಂಚ ತಗೊಂಡಿದ್ದಾರೆ ಆ, ದೊಡ್ಡಬಳ್ಳಾಪುರ ಕಸಬಾ ಸ್ಟೇಷನ್ ಇರಬೇಕಾದ್ರೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಏನೋ ಒಂದು ಆ, ಏನೋ ನಮ್ಮ K R S party ಕಾರ್ಯಕರ್ತರು ಸಂಪರ್ಕ ಮಾಡ್ಬಿಟ್ಟು ಒಂದು ಅಹವಾಲು ಸಲ್ಲಿಸ್ತಾರೆ. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದೇ ದಿನ ಮೇ ಇಪ್ಪ ಮೇ ಒಂದನೇ ತಾರೀಕು ನಾವೆಲ್ಲ ಹೋಗಿ, ಸರ್ ನಮಗೆ ಒಂದು ಈ ತರ ನೀವು ಅಮೌಂಟ್ ಕಳ್ಸಿದ್ದಾರೆ ಯಾರು ಅಶೋಕ್ ಅನ್ನೋರು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅದನ್ನ ದಯವಿಟ್ಟು ಅವರು ವಾಪಸ್ ಹಾಕಿ, ದುಡ್ಡು ವಾಪಸ್ ಹಾಕಿ ಅಂತ ಹೇಳ್ಬಿಟ್ಟು ಅವ್ರನ್ನ ಏನೋ ಒಂದು ಆ, ಏನೋ ಒಂದು ಮನವಿ ಸಲ್ಲಿಸ್ತೀರಿ ಫೋನ್ ಪೇ ಮುಖಾಂತರ ತಗೊಂಡಿರ್ತಕ್ಕಂಥ ಲಂಚನ. ಆದ್ರೆ ಆತ ಏನ್ ಮಾಡ್ತಾನೆ, ಏನು ಮಾತಾಡೋದೇ ಇಲ್ಲ ಆ ಸಂದರ್ಭದಲ್ಲಿ. ಆ ಏನು ಏನೋ ಒಂದು ಕಚೇರಿಗೆ ನಾವು ಹೋದ, ಪೊಲೀಸ್ ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಆತ ಏನು ಮಾತಾಡಲ್ಲ, ಸುಮ್ಮನೆ ನಮ್ಮ ಸಾಹೇಬರನ್ನ ಮೀಟ್ ಮಾಡಬೇಕು ಅಂತಾರೆ. ಏ ಯಾರು ಅವ್ರು ನರೇಂದ್ರ ಬಾಬುನ ಮೀಟ್ ಮಾಡಬೇಕು, ಮಾತಾಡಬೇಕು ಅಂತ ಹೇಳ್ಬಿಟ್ಟು ಆ, ನಮ್ಗೆ ಇದು ಹೇಳ್ತಾರೆ. ಆದ ನಂತರ ನಾವು ಆತ ಏನ್ ಮಾಡ್ತಾನೆ, ಆ, ಏನು ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡಬಾರ್ದು, ಪೊಲೀಸ್ ಠಾಣೆಯಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮಗೆ ಏನೋ ಸರ್ಕಲ್ ಇನ್ಸ್ಪೆಕ್ಟ್ರು ಧಮಕಿ ಹಾಕ್ತಾರೆ. ನೀವು ವಿಡಿಯೋ ಮಾಡಬೇಡ್ರಿ, ವಿಡಿಯೋ ಮಾಡಬೇಡಿ, ಯಾಕ್ರಿ ವಿಡಿಯೋ ಮಾಡ್ತೀರಾ, ಆ, ನಮ್ಮ ಹತ್ರನೇ ವಿಡಿಯೋ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಇದು ಹೇಳ್ತಾರೆ. ಬೇಕಾಗಿಲ್ಲ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮೇಂಟೈನ್ ಮಾಡಬೇಕು. ಎಲ್ಲ ಎಷ್ಟೋ ಹೈಕೋರ್ಟ್ಗಳು ಉಗಿತಾ ಇದ್ದಾವೆ, ಸೊ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿ, ಯಾಕೆ ವಿಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ನಾವೇನು ಆ, ಬೇರೆ ಥರದಲ್ಲಿ ಏನೂ ಮಾಡಿಲ್ಲ. ಸೊ ಅದನ್ನ ಅದ್ರ ಮೇಲೆ ಸುಳ್ಳು ದೇಕ ಏನು ಸುಳ್ಳು ದಾಖಲು ಸುಳ್ಳು ಕೇಸ್ನ ದಾಖಲು ಮಾಡಿದ್ದಾರೆ ನಮ್ಮ ಮೇಲೆ. ಒನ್ ತರ್ಟಿ ಟು ಮತ್ತು.
ಒನ್ ಏಯ್ಟಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮತ್ತು ನನ್ನ ಮೇಲೆ ಸೊ ಸುಳ್ಳು ದಾಖಲೆಗಳನ್ನ ಏನು ಸು ಏನೋ ಸುಳ್ಳು ಪ್ರಕರಣಗಳನ್ನ ದಾಖಲೆ ಮಾಡಿ ತದನಂತರ ಏನು ನಮಗೆ ಭಯ, ನಮ್ಮನ್ನ ಕುಗ್ಸೋ ಒಂದು ಸ್ಥೈರ್ಯನ ಇದು ಮಾಡ್ತಾ ಇದ್ದಾರೆ. ಬಟ್ ನಾವಂತೂ ಕುಗ್ಗುವಂಥ ಕೆಲಸ ಅಂತೂ ಮಾಡಲ್ಲ. ಅದೇ ವಿಚಾರವಾಗಿ ಸೊ ಇಲ್ಲಿನ ಎಸ್ ಪಿ ಎಸ್ ಪಿ ಅವರಿಗೆ ಏನು ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಮಾಡೋಣ ಅಂತ ಬಂದಿದ್ದೀರಿ. ಸೊ ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ಸೇರಿ ಕಂಪ್ಲೇಂಟ್ ಮಾಡಬೇಕು. ಈ ವಿಚಾರವಾಗಿ ಪ್ರಾಮಾಣಿಕತೆ ಮೆರಿಬೇಕು ಪೊಲೀಸವರು. ಯಾವುದೋ ಒಂದು ಯಾರೋ ಒಬ್ರು ಹೇಳ್ಕೊಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ. ಇವಾಗ ನೋಡಿ, ಕರ್ನಾಟಕ ಏನು ಭಾರತದಲ್ಲೇ ಎರಡನೇ ಸ್ಥಾನದಲ್ಲಿತ್ತು, ಇವಾಗ ಮೂರನೇ ಸ್ಥಾನಕ್ಕೆ ಬಂದ್ಬಿಟ್ಟಿದೆ. ಮೊನ್ನೆ ನಡೆದ ಘಟನೆಯಿಂದ ಏನು ಬೆಸ್ಟ್ ಪೊಲೀಸ್ ವ್ಯವಸ್ಥೆಯಲ್ಲಿ ಮೂರನೇ ಸ್ಥಾನಕ್ಕೆ ಬಂದ್ಬಿಟ್ಟಿದೆ. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ಬೆಲೆ ಇರುತ್ತೆ, ನಮಗೂ ಬೆಲೆ ಇರುತ್ತೆ, ಅಡ್ವೊಕೇಟ್ ಆಗಿ ನಮಗೂ ಬೆಲೆ ಇರ್ತದೆ, ನಮ್ಮ ಪಾರ್ಟಿಗಂತೂ ಏನು ಹಂಡ್ರೆಡ್ ಪರ್ಸೆಂಟ್ ಬೆಲೆ ಇದ್ದೇ ಬೆಲೆ ಇದ್ದೇ ಇರುತ್ತೆ. ಸೊ ನಾವು ಸಾರ್ವಜನಿಕವಾಗಿ ಏನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಏನು ಎಫ್ ಐ ಆರ್ ಮಾಡ್ತಾರೆ ಅಂದರೆ ಇದು ನಮ್ಮ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಹೋಗಿದೆ ಇದನ್ನೆಲ್ಲ ನೀವೇ ತಿಳ್ಕೊಬೇಕು. ಅದೇ ರೀತಿಯಾಗಿ ಈ ವಿಚಾರವಾಗಿ ನಾವು ಕಂಪ್ಲೇಂಟ್ ಮಾಡೋಣ ಅಂತ ಬಂದಿದ್ದೀರಿ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀರಿ. ಸೊ ಮುಂದಿನ ವಿಚಾರಗಳನ್ನ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ಆರೋಗ್ಯ ಸ್ವಾಮಿ ಸರ್ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಭೈರತಿ ಆರೋಗ್ಯ ಸ್ವಾಮಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾಗಿದ್ದೇನೆ. ಪೊಲೀಸರು ರಿಯಲ್ ಎಸ್ಟೇಟ್ ದೊಡ್ಡ ಕುಳನೂ ಕೂಡ ಬಿಡೋದಿಲ್ಲ, ಫುಟ್ಪಾತ್ನಲ್ಲಿ ಇರುವ ಭಿಕ್ಷುಕರನ್ನು ಬಿಡಲ್ಲ. ನಮಗೆಲ್ಲ ಗೊತ್ತಿದೆ ವಿಷಯ. ಭಿಕ್ಷುಕರೊಂದು ಕಿತ್ತು ಕಿತ್ತೊಂತಾರೆ, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಿರುವಂತಹ ದೊಡ್ಡ ಕುಳಗಳ ಹತ್ರನೂ ಕಿತ್ತೊಂತಾರೆ. ಈಗಂತೂ ಫೋನ್ ಪೇ ಮತ್ತು ಗೂಗಲ್ ಪೇ ಪೊಲೀಸರಾಗ್ಬಿಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್. ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರದಲ್ಲೂ ಅಷ್ಟೇ, ಈಗಿರುವಂತಹ ಅವ್ರಿಗಿಂತ ಮೀರಿಸ್ತಾ ಇದ್ದಾರೆ. ಈಗ ನಾವು ಅವರು ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಾ ಹೇಳ್ತಾ ಇವ್ರು ಬಂದರು, ಇವರು ಏಯ್ಟಿ ಪರ್ಸೆಂಟ್ ಅಂತ ಬಂದಿದ್ದಾರೆ. ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಸುಮಾರು ಏಯ್ಟಿ ಪರ್ಸೆಂಟ್ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ. ಹಾಗಾಗಿ ಪೊಲೀಸ್ ವ್ಯವಸ್ಥೆ ಏನು ಬದಲಾಗಿಲ್ಲ. ಅದು ಯಾ ಬಿ ಜೆ ಪಿ ಆಗಲಿ, ಅದು ಕಾಂಗ್ರೆಸ್ ಆಗಲಿ, ಯಾರೇ ಬಂದರೂ ಅಷ್ಟೇ. ಫೋನ್ ಪೇ ಇನ್ನು ಈಗ ಫೋನ್ ಪೇ ಮತ್ತು ಗೂಗಲ್ ಪೇ ಬರೋದಕ್ಕಿಂತ ಮುಂಚೆ ಎಲ್ಲ ಕೈಯಲ್ಲೇ ಇದು ಮಾಡ್ತಾ ಇದ್ರು. ಈಗ ಫೋನ್ ಪೇ ಮತ್ತು ಗೂಗಲ್ ಪೇ ಹಾಕೋತಾ ಇದ್ದಾರೆ. ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ ಯಾರಿಗೂ. ಯಾಕಂತ ಹೇಳಿದ್ರೆ ಭಿಕ್ಷುಕರನ್ನು ಬಿಡಲ್ಲ, ದಾರಿ ಹೋಕರ್ನು ಬಿಡಲ್ಲ, ಎಂಥ ದೊಡ್ಡ ಕುಳಗಳನ್ನು ಬಿಡಲ್ಲ ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇವತ್ತು ಮೊನ್ನೆ ನಡೆದಂತಹ ಸನ್ನಿವೇಶದಲ್ಲಿ ನಮ್ಮ ನಿಖಿಲ್ ಮತ್ತು ಇನ್ನು ಸುಬ್ರಹ್ಮಣ್ಯ ಅವರ ಸುಬ್ರಹ್ಮಣ್ಯ ಮೇಲೆ ಮತ್ತು ಇನ್ನೊಂದು ಹಲವಾರು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ದೀರಾ. ಏನ್ರಿ ಎಫ್ ಐ ಆರ್ ಹಾಕಿದ ದಾಖಲು ದಾಖಲು ಮಾಡಿದ ತಕ್ಷಣ ನಾವೇನು ಭಯ ಪಡ್ತೀವಾ? ನನ್ನ ಮೇಲೆ ಐದು ಕೇಸ್ ಇದೆ, ಇವ್ರ ಮೇಲೆ ಒಂದು ಒಂದು ಕೇಸ್ ಆಗಿದೆ, ಇನ್ನು ನಮ್ಮ ರಾಜ್ಯ ಕಾರ್ಯಕರ್ತರ ಮೇಲೆ ಹಲವಾರು ಕೇಸ್ಗಳಿದೆ.
ರಾಜ್ಯಾಧ್ಯಕ್ಷ ಒಂಬತ್ತಿದೆ.
ಹಾ, ಭಯ ಪಡ್ತೀವಾ? ಏನು ಒನ್ ತರ್ಟಿ ಟು ಈಗ ಬಿ ಎನ್ ಎಸ್ ಪ್ರಕಾರ ಒನ್ ತರ್ಟಿ ಟು.
ಅಷ್ಟು ಬಿಟ್ರೆ ಏನೇ ಒನ್ ತರ್ಟಿ ಟು.
ಅದು ಬಿಟ್ಟು ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಬನ್ರಿ ಕೋರ್ಟ್ ಹೋಗೋಣ, ಮನ ಮಾತಾಡೋಣ, ಕೋರ್ಟಲ್ಲಿ ಮಾತಾಡೋಣ. ವಾದ ಮಾಡ್ತೀರಾ? ಮೊನ್ನೆ ಯಾವನೋ ಹಾಕಿದ್ದಾನೆ, ಅವ್ರ ಇದನ್ನ ಬಟ್ಟೆಯನ್ನು ಅರ್ಧ ಹಾಕ್ಬಿಟ್ಟಿದ್ವಿ ಅಂತೆ, ಬಟ್ಟೆ ಅರ್ಧ ಹಾಕ್ಬಿಟ್ಟು ಅವನನ್ನ ಮಾನ ಮಾಡ್ತಾ ತೆಗ್ದು ಅಂತೆ. ಥೂ, ನಿಮ್ಮ ನಿಮ್ಮ ಮಕ್ಕಕ್ಕೆ ಇಷ್ಟು ಬೆಂಕಿ ಹಾಕ ನಿಮ್ ನಾವೇನೋ ಬಂದು ಕೇಳ್ದ ತಕ್ಷಣ ನಿಮ್ಮ ಮೈಯೆಲ್ಲ ಉರ್ದು ಬಿಡುತ್ತಾ? ಹೆಂಗ್ ಏನು ಕೇಳಿದ್ ನಿಮ್ಮನ್ನ? ಕೇವಲ ಐವತ್ತು ಸಾವಿರ ರೂಪಾಯಿ ಏನ್ಕಪ್ಪ ತಗೊಂಡೆ ಅಂತ. ನಿಮ್ಗೇನೋ ಸಂಬಳ ಬರ್ತಾ ಇಲ್ವಾ? ನಿಮ್ಗೆ ಸಂಬಳ ಬರೋ ಸಾಲದ ಹೋದ್ರೆ ದಯವಿಟ್ಟು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಥವಾ ಯಾವ್ದಾದ್ರು ಬಿಸ್ನೆಸ್ ಮಾಡ್ಕೊಡಿ. ಅದು ಬಿಟ್ಟು ಸಾಮಾನ್ಯ ಜನರನ್ನು ಬಿಡಲ್ಲ, ಯಾರನ್ನೂ ಬಿಡಲ್ಲ ಅಂತ ವ್ಯವಸ್ಥೆನ ಕಟ್ಕೊಂಡಿದ್ದೀರಲ್ರಿ. ಇಡೀ ಭಾರತ ದೇಶಕ್ಕೆ ಒಂದು ದೊಡ್ಡ ಕಳಂಕ ನೀವು ಪೊಲೀಸ್ ವ್ಯವಸ್ಥೆ. ಇಲ್ಲಿ ಬಂದ್ರೆ ಸಿ ಕೆ ನಾವೆಲ್ಲ ಬಂದಿದ್ದೀವಿ, ಎಲ್ಲ ಹೋಗಿದ್ದೀವಿ, ನಮ್ಮೆಲ್ಲ ಕಾರ್ಯಕರ್ತರೆಲ್ಲ ಹೋಗ್ಬಿಟ್ರು, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮ ಏನು ನೀವು ಹೇಳಿದ್ರಲ್ಲ ಅರ್ಜಿ ಕೊಡಿ ಅರ್ಜಿ ಕೊಡಿ ಅರ್ಜಿ ಕೊಡಿ ಅಂತ, ಅರ್ಜಿ ಕೊಟ್ಟಿದ್ದೀವಿ, ಈಗ ಅರ್ಜಿ ಕೊಟ್ಟಿದ್ದೀವಿ. ಅದೇನು ಮಾಡ್ತೀರಾ ದಯವಿಟ್ಟು ಮಾಡಿ ತೋರಿಸಿ. ಇಷ್ಟು ಹೇಳ್ತಾ ನನ್ನ ಇಲ್ಲಿ ಈ ಎಸ್ ಪಿ ಕಚೇರಿಗೆ ಬಂದಂಥ ಎಲ್ಲ ನಮ್ಮ ಕಾರ್ಯಕರ್ತ ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ತಾ ಈ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದಗಳು, ನಮಸ್ಕಾರ.